Hi hello friends, welcome back to Mr and Mrs Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ನಿಮಗೆ ಗೊತ್ತಿರೋ ಹಾಗೆ ನಾವು ಮನೆ ಖಾಲಿ ಮಾಡಬೇಕಿದೆ ಅಂತ ಹೇಳಿದ್ನಲ್ವ ಲಾಸ್ಟ್ ವ್ಲಾಗಲ್ಲಿ. ಸೊ ಎಲ್ಲರ ಸಜೆಷನ್ ಪ್ರಕಾರ ಫೈನಲಿ ನಾವು ಸ್ವಂತ ಮನೆಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಇದಕ್ಕೆ ಮೇಲೆ ಯಾರ ಹಂಗಲ್ಲೂ ಇರಬಾರ್ದು. ಸೊ ಲೀಸ್ಗೆ ಮನೆ ತಗೊಂಡು ಅಲ್ಲಿದ್ದು ಓನರ್ ಕಾಟ ತಪ್ಪದಿರ, ಅವಾಗವಾಗ ದುಡ್ಡೆಲ್ಲಿ ಕಳ್ಕೊತೀವೋ ಅಂತ ಭಯ ಇದ್ದು ಮುಂದುವರಿಯೋದನ್ನು ಬಿಟ್ಟು ಸ್ವಂತ ಮನೆಗೆ ಹೋಗೋದು ಮೇಲು ಅಂತ ಹೇಳಿ ಎಲ್ಲರ ಸಜೆಷನ್ನು ಕೇಳಿ, ಈವನ್ ನಮ್ಮ ವ್ಯೂವರ್ಸ್ ಕೂಡ ಕಮೆಂಟ್ ಮಾಡಿದ್ರಿ ಸ್ವಂತ ಮನೆಗೆ ಹೋಗೋದು ಬೆಸ್ಟು ಅಂತ. ಹಾಗೆ ನಾವು ಕೂಡ ಎಲ್ಲರೂ ಸೇರಿ ಡಿಸ್ಕಷನ್ ಮಾಡಿ ಮನೇಲಿ ಡಿಸೈಡ್ ಮಾಡಿದ್ದು. ಮನೆ ಚಿಕ್ಕದಾಗಿದ್ರೂ ಪರವಾಗಿಲ್ಲ, ಅದು ನಮಗೆ ಹೆಂಗೆ ಒಪ್ಪಿ ಬರುತ್ತೋ ಆ ರೀತಿ ನಾವು ರೆಡಿ ಮಾಡ್ಕೊಂಡು ಹೋದರೆ ಇರೋ ಮನೇಲೇ ಸಂತೋಷವಾಗಿರ್ಬೋದು ಅಂತ ಅಂದ್ಕೊಂಡು ನಾವು ಈಗ ಇರೋ ಮನೆಯೇ ಆಲ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ. ಈ ವ್ಲಾಗಲ್ಲಿ ಆಲ್ಮೋಸ್ಟು ಫಿಫ್ಟೀನ್ ಡೇಸ್ ಫಿಫ್ಟೀನ್ ಟ್ವೆಂಟಿ ಡೇಸಿಂದ ಆಗಿರೋ ಸ್ಟೋರಿನ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಒಂದು ಒಂದು ದಿನ ವ್ಲಾಗ್ ಮಾಡಲಿಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಮತ್ತು ಇದು ಮನೆ ಕಟ್ತಿರೋದ್ರಿಂದ ಎಲ್ಲ ಟೈಮು ನಾನು ಓಡಾಡೋದ್ರಲ್ಲೇ ಇನ್ವೆಸ್ಟ್ ಮಾಡಬೇಕಾಗ್ತಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿಗೆ ಅಲ್ಲಿಗೆ ಮಗುನ ಎತ್ಕೊಂಡು ಓಡಾಡೋದು, ಮತ್ತು ಆ ಪರ್ಮಿಷನ್ಸು ಈ ಪರ್ಮಿಷನ್ಸು, ಟೈಲ್ ಸೆಲೆಕ್ಷನು, ಅದು ಇದು ಅಂತ ತುಂಬ ಅಂದರೆ ತುಂಬ ಕೆಲಸಗಳಿದ್ವು. ಸೊ ಅದಕ್ಕೋಸ್ಕರ ನಾನು ಯಾವ ವ್ಲಾಗ್ಸು ಮಾಡಲಿಕ್ಕೆ ಆಗಲಿಲ್ಲ. ಮನೆ ಅನ್ನೋದು ಬರೀ ಕಟ್ಟಡ ಅಷ್ಟೇನೆ. ಆ ಮನೆಯಲ್ಲಿ ನಾವು ಹೆಂಗೆ ಸಂಸಾರ ಮಾಡ್ತೀವಿ, ಮನೇಲಿರೋರ ಮೈಂಡ್ಸೆಟ್ ಹೆಂಗಿರುತ್ತೆ, ಮತ್ತು ನಾವು ಪ್ರೀತಿ ಸಂತೋಷದಿಂದ ಹೆಂಗೆ ಬಾಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಎಲ್ಲೋದ್ರೂ ಸಂತೋಷವಾಗಿದ್ದರೆ ಅದು ಸ್ವರ್ಗನೇ ಆಗಿರುತ್ತೆ. ಮನೆ ಯಾವುದಾದ್ರೆ ಏನು, ನಾವು ಎಲ್ಲಿದ್ದೀವೋ ಅದೇ ನಮ್ಮ ಮನೆ ಆಗುತ್ತೆ. ಯಾಕಂದರೆ ನಾವು ಪ್ರೀತಿ ಮಾಡೋರು ನಮ್ಮ ಜೊತೇಲಿರೋವಾಗ ಮತ್ತು ನಮ್ಮ ಮನೇಲಿರೋ ಎಲ್ಲ ವಸ್ತುಗಳು ಒಂದೇ ಆಗಿರುತ್ತೆ. ಸೊ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗ್ತೀವಿ ಅಷ್ಟೇನೆ, ಬಟ್ ನಮ್ಮ ಪ್ರೀತಿ ಚೇಂಜ್ ಆಗೋದಿಲ್ಲ ಅಲ್ವಾ? ಸೊ ಇದನ್ನೇ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ತುಂಬ ದೂರ ಇದ್ದರೂ ಪರವಾಗಿಲ್ಲ, ನಮ್ಮ ಸ್ವಂತ ಮನೆ ಇಟ್ಕೊಂಡು ನಾವು ಯಾಕಪ್ಪ ಎಲ್ಲೆಲ್ಲೋ ಅಲಿಬೇಕು, ಮತ್ತು ಇಷ್ಟೊಂದು ಕಷ್ಟ ಫೇಸ್ ಮಾಡುವಂಥ ಅವಶ್ಯಕತೆ ನಮಗೇನು ಅಂತ ಒಂದು ಒಂದು ಸತಿ ಮೈಂಡಲ್ಲಿ ಬರ್ತಾ ಇರುತ್ತೆ. ಸೊ ಅದಕ್ಕೇ ನಾವು ಫೈನಲಿ ಈ ನಿರ್ಧಾರ ತಗೊಂಡಿದ್ದೀವಿ. ಇರೋ ಮನೇನ ಪೂರ್ತಿಯಾಗಿ ಒಡೆದು ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಆಲ್ಮೋಸ್ಟು ಒನ್ ಇಯರ್ ಪ್ಲಸ್ಸು ಹಿಡ್ದುಬಿಡುತ್ತೆ. ಸೊ ಆವಾಗಲೂ ನಾವು ಬೇರೆ ಮನೆಗೆ ಹೋಗಿ ಬಾಡಿಗೆ ಕಟ್ಕೊಂಡು ಕಂಟಿನ್ಯೂ ಮಾಡಲೇಬೇಕಾಗತ್ತೆ. ಬಟ್ ಈಗ ಪಾಪುನ ಇಟ್ಕೊಂಡು ಫುಲ್ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಮಾಡಲಿಕ್ಕಂತೂ ಆಗೋದಿಲ್ಲ. ಅದಕ್ಕೆ ನಾವು ಟಾಪ್ ಫ್ಲೋರಲ್ಲಿ ಮಾತ್ರ ನಮ್ಗೆ ಹೆಂಗೆ ಬೇಕೋ ಹಾಗೆ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ತಿದ್ದೀವಿ. ಕೆಳಗಡೆ ಇರೋ ಮನೇನ ಒಳ್ಳೆ ರೀತಿಯಿಂದ ಆಲ್ಟ್ರೇಷನ್ ಮಾಡ್ಕೊತಿದ್ದೀವಿ. ಇದಕ್ಕೆ ಸುಮಾರು ಅಪ್ರೂವಲ್ಸು ತೊಗೊಳ್ಬೇಕಾಯ್ತು ನಾವು.
ಮನೆ ಕನ್ಸ್ಟ್ರಕ್ಷನ್ನು ಸ್ಟಾರ್ಟ್ ಆದವಾಗಿಂದನೂ ಆಲ್ಟ್ರೇಷನ್ ವರ್ಕ್ ಇರೋವಾಗ ಹೆಂಗೆ ನನಗೆ ಎಲ್ಲಿ ಏನು ಬೇಕು ಅದನ್ನು ಹೇಳೋದಕ್ಕೆ, ಮತ್ತು ಎಲೆಕ್ಟ್ರಿಸಿಟಿ ಬೋರ್ಡ್ಗೆ ಹೋಗಿ ಅಪ್ರೂವಲ್ ತೊಗೊಬರೋದಕ್ಕೆ ಎಲ್ಲದಕ್ಕೂ ತುಂಬ ಅಂದರೆ ತುಂಬ ಸತಿ ಅಲ್ದು ಬಿಟ್ಟಿದ್ದೀವಿ. ಆ್ಯಕ್ಚುಲಿ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಸುಮಾರು ಫಾರ್ಮಾಲಿಟೀಸ್ ಇದ್ದಾವೆ. ಮತ್ತು ಆಲ್ಟ್ರೇಷನ್ ಮಾಡೋ ಟೈಮಲ್ಲಿ ಏನಕ್ಕೆ ಎಲೆಕ್ಟ್ರಿಸಿಟಿ ಬೋರ್ಡಿಂದ ಅಪ್ರೂವಲ್ ತೊಗೋಬೇಕು ಅಂತ ನಿಮ್ಮ ಮೈಂಡಲ್ಲಿ ಓಡ್ತಾ ಇರಬೇಕು. ನಾವು ಮೇಲೆ ಕನ್ಸ್ಟ್ರಕ್ಷನ್ ಮಾಡ್ತಿದ್ದೀವಲ್ಲ, ಅದಕ್ಕೋಸ್ಕರ ನಾವು ಕನ್ಸ್ಟ್ರಕ್ಷನ್ಗೆ ಅಪ್ರೂವಲ್ ತೊಗೊಳ್ಳೇಬೇಕು. ನಾವೇನು ಅಂದ್ಕೊಂಡಿದ್ವಿ, ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಮನೆಗೆ ಎಲೆಕ್ಟ್ರಿಸಿಟಿ ಇದೆ ಅಲ್ವಾ, ಅದನ್ನೇ ಬಳಸ್ಕೊಂಡು ಕನ್ಸ್ಟ್ರಕ್ಷನ್ಗೆ ಯೂಸ್ ಮಾಡ್ಕೋಬೋದು ಅಂತ. ಬಟ್ ಆದರೆ ಆ ಥರ ಬರಲ್ಲ. ಸೇಮು ಈಗ ಏನು ಎಲೆಕ್ಟ್ರಿಸಿಟಿ ಇದೆಯಲ್ಲ ಅದನ್ನು ಯೂಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಬಾರ್ದಂತೆ, ಸೊ ಪೀನಲೈಸ್ ಮಾಡ್ತಾರೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಯಾರು ಬಂದು ನಮ್ಮನ್ನು ಕ್ವಶನ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ಎಲೆಕ್ಟ್ರಿಸಿಟಿ ಬೋರ್ಡ್ಗೆ ಹೋಗಿ ನನ್ನ ಕನ್ಸ್ಟ್ರಕ್ಷನ್ಗೆ ಪರ್ಮಿಷನ್ ತೊಗೊಂಡು ಬಂದಿದ್ವಿ. ಅದು ತರಬೇಕು ಅಂತ ಹೇಳಿ ಎಷ್ಟು ಸತಿ ಎಲೆಕ್ಟ್ರಿಸಿಟಿ ಬೋರ್ಡ್ಗೆ ಅಲ್ದಿದ್ದೀವಂತ ನಮಗೆ ಗೊತ್ತಿಲ್ಲ. ಆಲ್ಮೋಸ್ಟು ಒಂದು ಐದು ದಿನ, ಐದರಿಂದ ಹತ್ತು ಸತಿ ಹೋಗಿ ಬಂದಿರ್ತೀವಿ. ನಮ್ಮ ಮನೆಯವರು ನಾನಿಲ್ದಿರೋವಾಗ ಹೋಗಿ ಬಂದಿದ್ದಾರೆ. ಹಾಗೆಲ್ಲ ಅಪ್ರೂವಲ್ ಸಿಗಲೇ ಇಲ್ಲ. ಯಾಕಂದರೆ ಅವರ್ಗಟ್ಟಲೆ ವೆಯ್ಟ್ ಮಾಡಿಸ್ತಾರೆ. ಒಂದು ಫಾರ್ಮ್ ಸಿಗ್ನೇಚರ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಎಲ್ಲಿಂದ ಎಲ್ಲೆಲ್ಲಿ ಕಳಿಸ್ತಾರೆ. ಅಲ್ದು ಅಲ್ದು ತುಂಬಾ ಸಾಕಾಗೋಗ್ಬಿಟ್ಟಿತ್ತು. ಅದು ಹೆಣ್ಮಕ್ಳಿದ್ರೆ ಒಂದು ಸ್ವಲ್ಪ ಆದರೂ ಕನಿಕರ ತೋರಿಸಿ ಓಕೆ ಅಂತ ಸ್ವಲ್ಪ ಸೈನ್ ಮಾಡಿ ಕೊಡ್ತಾರೆ. ನಾವು ಎರಡು ಮೂರು ಸತಿ ಈ ಥರ ಹೋದಾಗ ಎಷ್ಟೋ ಸತಿ ವೆಯ್ಟ್ ಮಾಡಿಸ್ಬಿಟ್ಟಿದ್ರು. ಒಂದು ದಿವಸ ಅಂತೂ ನಾವು ಪಾಪುನ ಕರ್ಕೊಂಡು ಹೋಗಿ ಬಂದಿದ್ವಿ. ನನಗಂತೂ ತುಂಬ ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು. ಅಮ್ಮನ ಮನೇಲಿ ಬಿಟ್ಟು ಪಾಪುನ ಕೊಟ್ಬಿಟ್ಟು ನಾನು ಅಲ್ಲಿ ಹೋಗಿ ಬರೋಷ್ಟೊತ್ತಿಗೆ ಪಾಪು ಅಳ್ತಿರ್ತಾನೆ, ಫೀಡ್ ಮಾಡೋದಕ್ಕೂ ಯಾರೂ ಇರ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಎಕ್ಸ್ಪ್ರೆಸ್ ಮಾಡಿರೋ ಮಿಲ್ಕು ಅವನು ಜಾಸ್ತಿ ಕುಡೀತಿರ್ಲಿಲ್ಲ ಈ ನಡುವೆ. ಅದಕ್ಕೆ ನಾನೇ ಜೊತೆಲೇ ತೊಗೊಂಬಂದ್ಬಿಟ್ಟಿದ್ದೆ. ನಾವು ಆ್ಯಕ್ಚುಲಿ ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಅಪ್ರೂವಲ್ ತೊಗೊಳ್ಳೋದಕ್ಕೆ ಮೊದಲು ಸುಮಾರು ಸತಿ ಯೋಚನೆ ಮಾಡಿದ್ವಿ, ಅಷ್ಟೊಂದು ದುಡ್ಡು ಕಟ್ಟಿ ನಾವು ಮೀಟ್ರು ಇನ್ನೊಂದು ಹಾಕಿಸ್ಬೇಕಾ ಕನ್ಸ್ಟ್ರಕ್ಷನ್ಗೆ, ಇಲ್ಲ ಇರೋದನ್ನೇ ಯೂಸ್ ಮಾಡ್ಕೊಳ್ಬೋದಲ್ವಾ, ಯಾರೂ ಬರಲ್ಲ ಅಲ್ವಾ ಅನ್ನೋ ಯೋಚನೆ ಕೂಡ ಇತ್ತು. ಬಟ್ ಒಂದು ಮೈಂಡಲ್ಲಿ ಓಡ್ತಾ ಇರುತ್ತಲ್ಲ, ಅಕಸ್ಮಾತ್ ಯಾರಾದರೂ ಬಂದರೆ ಕನ್ಸ್ಟ್ರಕ್ಷನ್ನು ಸ್ಟಾಪ್ ಆಗಿಬಿಡುತ್ತೆ, ಆಮೇಲೆ ಏನಾದರೂ ಪೀನಲೈಸ್ ಮಾಡಿದ್ರು ಅಂತ ಹೇಳಿದ್ರೆ ಕಷ್ಟ ಆಗ್ಬಿಡುತ್ತಲ್ವಾ ಅಂತ ಅದು ಬೇರೆ ತಲೇಲಿ ಓಡ್ತಾ ಇತ್ತು. ಈ ಕಂಬಿ ಎಲ್ಲ ಕಟ್ ಮಾಡ್ತಿರ್ತಾರಲ್ವ, ಅದು ಆ ವೆಲ್ಡಿಂಗ್ ವರ್ಕ್ಗೆಲ್ಲನೂ ಎಲೆಕ್ಟ್ರಿಸಿಟಿ ಬೇಕೇ ಬೇಕು. ಅಕಸ್ಮಾತ್ ಮಧ್ಯದಲ್ಲಿ ಏನಾದರೂ ಬಂದು ಸ್ಟಾಪ್ ಮಾಡಿಬಿಟ್ರು ಅಂತ ಹೇಳಿದ್ರೆ ಈ ಕನ್ಸ್ಟ್ರಕ್ಷನ್ ವರ್ಕು ನಿಂತೋಗುತ್ತೆ, ಮತ್ತು ಕೆಳಗಡೆ ಕಾರ್ಪೆಂಟ್ರ್ ವರ್ಕ್ ಏನು ಮಾಡ್ತಿದ್ದಾರೋ ಅದಕ್ಕೂ ಎಲೆಕ್ಟ್ರಿಸಿಟಿ ಬೇಕಾಗಿತ್ತು. ಅದಕ್ಕೋಸ್ಕರನೇ ಪರ್ಮಿಷನ್ ತೊಗೊಳ್ಳೋದೇ ಬೆಸ್ಟು ಅಂತ ಅಂದ್ಕೊಂಡ್ವಿ. ಬಟ್ ನಾವು ಕನ್ಸ್ಟ್ರಕ್ಷನ್ ಮಾಡ್ತಿದ್ದೀವಲ್ಲ ಈ ಏರಿಯಲ್ಲಿ, ಬೇರೆಯವ್ರು ಕೂಡ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಬಟ್ ಅವರು ಅನ್ ಆಲ್ರೆಡಿ ಎಕ್ಸಿಸ್ಟಿಂಗ್ ಮನೆ ಮೇಲೇ ಒಂದು ಫ್ಲೋರ್ ಕಟ್ತಾ ಇದ್ದಾರೆ, ಅಂದರೆ ಸೆಕೆಂಡ್ ಫ್ಲೋರು. ಪರ್ಮಿಷನ್ ಏನೂ ತೊಗೊಳ್ದಿರನೇ ಕಟ್ತಿದ್ದಾರೆ. ಹೆಂಗೆ ಏನು ಮಾಡೋದು ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ. ಒಂದಿನ ಏನಾಯಿತು ಅಂತ ಹೇಳಿದ್ರೆ, ನಾವು ಮನೆ ಹತ್ರ ಹೋಗಿರಲಿಲ್ಲ ಅವತ್ತು. ಕನ್ಸ್ಟ್ರಕ್ಷನ್ ಸೈಟಲ್ಲಿ ಬಂದ್ಬಿಟ್ಟು ಎಲೆಕ್ಟ್ರಿಸಿಟಿ ಬೋರ್ಡವರು ಕರೆಂಟ್ ತೆಗೆದ್ಬಿಟ್ಟು ಹೋಗ್ಬಿಟ್ಟಿದ್ರು. ಏನಕ್ಕಪ್ಪ ಕರೆಂಟ್ ತೆಗೆದ್ಬಿಟ್ಟು ಹೋದರು, ನಾವಿನ್ನೂ ಪರ್ಮಿಷನ್ನೇ ತೊಗೊಂಬಂದಿಲ್ಲ, ಬರೀ ಅಪ್ಲೈ ಮಾಡೋದಕ್ಕೆ ಹೋಗಿ ಬರ್ತಾ ಇದ್ದೀವಲ್ಲ, ಇನ್ನೂ ಪರ್ಮಿಷನ್ನೇ ಸಿಕ್ಕಲಿಲ್ಲ, ಇರೋ ಎಲೆಕ್ಟ್ರಿಸಿಟಿನೂ ಕಟ್ ಮಾಡಿಬಿಟ್ಟು ಹೋಗ್ಬಿಟ್ರಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ವಿ. ಆಮೇಲೆ ಪಟ್ಟಂತ ಮನೆಯಿಂದ ಹಾಫ್ ಆ್ಯನ್ ಅವರಲ್ಲಿ ಅಲ್ಲಿಗೆ ಹೋಗಿ ರೀಚ್ ಆಗಿದ್ದೀವಿ. ಅಷ್ಟು ಭಯ ಪಟ್ಕೊಂಡು ಹೋದ್ವಿ. ಆಮೇಲೆ ನೋಡಿದ್ರೆ ಅವರು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆಲ್ಲ ಕಟ್ ಮಾಡಿದ್ದು. ಆ ಏರಿಯಲ್ಲಿ ಎಲ್ಲರಿಗೂ ಎಲೆಕ್ಟ್ರಿಸಿಟಿ ಕಟ್ ಮಾಡಿದರು. ಯಾಕೆ ಅಂತ ಹೇಳಿದ್ರೆ, ಎಲೆಕ್ಟ್ರಿಸಿಟಿ ಬೋರ್ಡಿಂದ ಅದೇನೋ ಡೆಪಾಸಿಟ್ ಅಮೌಂಟ್ ಅಂತೆ, ಅದನ್ನು ಕಟ್ಟಲೇಬೇಕು. ಅದು ಕಟ್ಟಲಿಲ್ಲ ಅಂದರೆ ನಾವು ಎಲೆಕ್ಟ್ರಿಸಿಟಿ ಕಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ಸೊ ಇಮಿಡಿಯೇಟಾಗಿ ಸೈಟ್ ಹತ್ರ ಹೋಗಿ ಕೆ ಇ ಬಿ ಅವ್ರ ಹತ್ರ ಮಾತಾಡಿ ಅದೇನು ಬಿಲ್ ಇದೆಯೋ ಅದನ್ನು ಪೆಂಡಿಂಗ್ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಒಂದು ರೂಪಾಯಿನೂ ಪೆಂಡಿಂಗ್ ಇರಲಿಲ್ಲ. ಈಗ ಎಲ್ಲ ಝೀರೋ ಬಿಲ್ ಬರ್ತಿದೆ ಅಲ್ವಾ. ಸೊ ಹಿಂಗೆ ಯಾಕಪ್ಪ ಮಾಡಿದ್ರು ಅಂತ ಹೇಳಿಬಿಟ್ಟು ಫೈಟೆಲ್ಲ ಮಾಡಿದ್ಮೇಲೆ ಲಾಸ್ಟಲ್ಲಿ ಅವರು ಹೇಳಿದ್ರು, ಸೊ ಅದು ಬಂದು ಡೆಪಾಸಿಟ್ ಅಮೌಂಟು ಎಲ್ಲರೂ ಕಟ್ಟಬೇಕಾಗಿದೆ, ಸುಮಾರು ಮನೇಲಿ ಇದೆಲ್ಲ ಗೊತ್ತೇ ಇರಲ್ಲ, ಅದಕ್ಕೋಸ್ಕರನೇ ಎಲೆಕ್ಟ್ರಿಸಿಟಿನ ಕಟ್ ಮಾಡಿದ್ವಿ ಅಂತ. ಫ್ಯೂಸ್ ಕಿತ್ಕೊಂಡು ಹೋಗಿದ್ದು ಬಂದು ಫಿಕ್ಸ್ ಮಾಡಿದ್ರು. ಆಮೇಲೆ ಮನೆ ಕೆಲಸ ಏನು ಸ್ಟಾಪ್ ಆಗಿತ್ತಲ್ಲ ಅದನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಿ ಈ ನಡುವೆ ಓಡಾಡಿ ಓಡಾಡಿ ತುಂಬಾ ಸುಸ್ತು ಆಗ್ಬಿಟ್ಟಿದೆ. ಮಗುಗೂ ತುಂಬ ಟಯರ್ಡ್ನೆಸ್ಸು, ಯಾಕಂದರೆ ನಾವು ಪಾಪುನ ತೊಗೊಂಡೋಗಿ ತೊಗೊಂಬರ್ತೀವಲ್ವ, ಪಾಪ ಕಂದಮ್ಮ ನಮ್ಮ ಜೊತೆ ಅವನು ಕಷ್ಟಪಡಬೇಕಾಗಿದೆ. ಮನೆಗೆ ಬಂದು ತಿಂದು ಮಲ್ಕೊಳೋದು, ಮತ್ತೆ ಬೆಳಗ್ಗೆ ಎದ್ದೊಳ್ಳೋದು, ನಾಷ್ಟ ಮಾಡಿಕೊಂಡು ಮನೆ ಹತ್ರ ಹೋಗೋದು, ಇದೇ ರುಟೀನ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನಾವು ಕನ್ಸ್ಟ್ರಕ್ಷನ್ಗೆ ಕಾಂಟ್ರಾಕ್ಟಿಗೆ ಕೊಟ್ಟಿದ್ದೀವಿ, ಬಟ್ ಬರೀ ಅದು ಲೇಬರಿಗೆ ಮಾತ್ರ ಕಾಂಟ್ರಾಕ್ಟ್ ಕೊಟ್ಟಿರೋದು. ಅದು ಬಿಟ್ಟರೆ ಬೇರೆ ಕೆಲಸ ಎಲ್ಲ ಮಾಡಬೇಕು ಅಂತ ಹೇಳಿದ್ರೆ, ಏನಾದರೂ ತರಬೇಕು ಮಾಡಬೇಕು ಅಂತ ಹೇಳಿದ್ರೆ ಸೈಟ್ ಹತ್ರ ನಮ್ಮ ಮನೆಯವ್ರು ಇರಬೇಕು. ಮತ್ತು ಏನಾದರೂ ಸೆಲೆಕ್ಷನ್ಸ್ ಮಾಡಬೇಕು ಅಂದರೆ ಅವ್ರಿಗೆ ನಾನು ಬರಲೇಬೇಕು. ಅದಕ್ಕೋಸ್ಕರ ನಾನು ಹೋಗ್ತೀನಿ. ಅಫ್ಕೋರ್ಸ್ ನಾನು ಹೋದರೆ ಮಗು ಬರಲೇಬೇಕು, ಅದಕ್ಕೋಸ್ಕರ ಮಗುನೂ ಕರ್ಕೊಂಡು ಹೋಗ್ತೀವಿ. ಈಗ ನನಗೇನಾದರೂ ಸಪೋರ್ಟಿಗೆ ಬೇಕು ಅಂತ ಹೇಳಿಬಿಟ್ಟು ಅಮ್ಮನೂ ಮನೆ ಹತ್ರ ಬರ್ತಾರೆ. ಸೊ ಈ ರೀತಿ ಎಲ್ಲರೂ ಹೋಗ್ಬಿಟ್ಟು ಬರೋದ್ರಲ್ಲಿ ತುಂಬಾ ಟಯರ್ಡ್ ಆಗೋಗ್ಬಿಟ್ಟಿರ್ತೀವಿ. ತುಂಬ ಹೆಕ್ಟಿಕ್ ಆಗ್ತಾಯಿದೆ ಡೇಸು. ಆದರೂ ಏನು ಮಾಡೋದಕ್ಕಾಗಲ್ಲ, ಮನೆ ಕಟ್ಟೋವಾಗ ಈ ಥರ ಎಲ್ಲ ಕಷ್ಟಗಳು ಬರುತ್ತೆ ಅಲ್ವಾ. ದೊಡ್ಡೋರು ಹೇಳ್ತಾರಲ್ಲ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ. ನಾವು ಜಸ್ಟು ಈ ಆಲ್ಟ್ರೇಷನ್ ವರ್ಕು ಮತ್ತು ಮೇಲೆ ಸಿಂಪಲಾಗಿ ಕಟ್ಕೊಳ್ಳೋದಕ್ಕೆ ಇಷ್ಟೊಂದು ಕಷ್ಟ ಆಗ್ತಿದೆ.
ಇನ್ನು ಈ ದೊಡ್ಡ ದೊಡ್ಡ ಮನೆಗಳನ್ನೆಲ್ಲ ಕಟ್ಟಿ ಮುಗಿಸಿರೋರ್ಗೆ ಇಲ್ಲ ಈಗ ಇನ್ನೂ ಕಟ್ತಿರೋರ್ಗೆ ಎಷ್ಟೆಲ್ಲ ಕಷ್ಟ ಆಗ್ತಿರ್ಬೋದು. ನೀವು ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ, ಆಲ್ರೆಡಿ ಮನೆ ಕಟ್ತಿದ್ದೀರಾ ಅಂತ ಹೇಳಿದ್ರೆ ಮೇ ಬಿ ಈ ಪೇಯ್ನು ನಿಮಗೆ ರಿಲೇಟೆಡ್ ಅಂತ ಅನಿಸುತ್ತೆ. ಸೊ ನಿಮ್ಗೆಲ್ಲರಿಗೂ ಆಲ್ the best. ಈ ಮನೆ ಕನ್ಸ್ಟ್ರಕ್ಷನ್ ಅನ್ನೋ ವರ್ಕು ತುಂಬಾ ಕಷ್ಟ ಇದೆ. ನಿಮ್ಮ ಕನ್ಸ್ಟ್ರಕ್ಷನು ಎಲ್ಲ ಒಳ್ಳೆ ರೀತಿಯಿಂದ ನಡೀಲಿ, ನಿಮ್ಮ ಕನಸಿನ ಮನೆ ಸಂಪೂರ್ಣವಾಗಿ ಒಳ್ಳೆ ರೀತಿಯಿಂದ ನಡೆದು ನೀವು ಆನಂದವಾಗಿ ಆ ಮನೆಗೆ ಹೋಗಲಿ ಅಂತ ಬಯಸ್ತೀನಿ. ಲೇಬರ್ಗೆ ನಾವು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕೊಟ್ಟಿದ್ವಿ, ಆದರೂ ಸರಿ ಏನಿದ್ರು ಮೇಸ್ತ್ರಿ ಜನ ಇಲ್ಲ ಜನ ಇಲ್ಲ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಏನಾದರೂ ಒಂದು ಪ್ರಾಬ್ಲಮ್ ಆಗಿ ಒಂದಿನ ಎರಡು ದಿನ ಆದರೂ ಕೆಲಸ ನಿಲ್ತಾ ಇತ್ತು. ನಾವು ಏನೂ ಮಾಡಲಿಕ್ಕಾಗಲ್ಲ, ಯಾಕಂದರೆ ಈಗ ಲೇಬರ್ಸು ಸಿಗೋದು ತುಂಬಾ ಕಷ್ಟ ಆಗೋಗಿದೆ. ಕೂಲಿ ಕೆಲಸದವ್ರಿಗಂತೂ ತುಂಬಾ ಡಿಮ್ಯಾಂಡ್ ಇದೆ. ಒಂದು ಸಣ್ಣ ಕೆಲಸ ಮಾಡಬೇಕು ಅಂತ ಹೇಳಿದ್ರೂ ಅದಕ್ಕೆ ತುಂಬಾ ತಲೆ ಕೆಡಿಸ್ಕೊಳ್ಬೇಕಾಗಿರೋ ಅವಶ್ಯಕತೆ ಇದೆ. ಈಗ ಕನ್ಸ್ಟ್ರಕ್ಷನ್ಗೆ ನಾವು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕೊಟ್ರು ಒನ್ ಇಯರ್ ಅಂತ ಹೇಳ್ತಾರೆ, ಬಟ್ ಅದು ಒನ್ ಇಯರ್ ಒಳಗಡೆನೆ ಅವರು ನಮಗೆ ಕೀ ಸಬ್ಮಿಟ್ ಮಾಡೋದಿಲ್ಲ. ಯಾಕೆ ಅಂದರೆ ಅವರು ಕೂಡ ಹೇಳ್ತಾರೆ ನಮಗೆ ಒನ್ ಆ್ಯಂಡ್ ಹಾಫ್ ಇಯರ್ ಆ ಥರ ಆಗ್ಬಿಡುತ್ತೆ ಅಂತ. ಯಾಕೆ ಅಂತ ಹೇಳಿದ್ರೆ ಲೇಬರ್ ಶಾರ್ಟೇಜಿಂದ. ನಾವು ಆಲ್ಟ್ರೇಷನ್ ಮಾಡೋದು ಡಿಸೈಡ್ ಮಾಡೋದಕ್ಕೆ ಮೊದಲು ನಾವು ಫುಲ್ಲಾಗಿ ಒಡೆದ್ಬಿಟ್ಟು ಕಟ್ಟೋಣ ಅಂತ ಹೇಳಿಬಿಟ್ಟು ನಾನು ಕಾಂಟ್ರಾಕ್ಟರ್ಸು ಸ್ವಲ್ಪ ಜನನ ಆನ್ಲೈನಲ್ಲಿ ಮತ್ತು ಯೂಟ್ಯೂಬಲ್ಲಿ ನೋಡಿ ಕಾಂಟ್ಯಾಕ್ಟ್ ಮಾಡಿದ್ದೆ. ಅವ್ರ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು ಜಿ ಪ್ಲಸ್ ಒನ್ನು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ almost one and half year ಆಗೇ ಆಗುತ್ತೆ ಅಂತ. ನಮಗೆ ಆ್ಯಕ್ಚುಲಿ ಡ್ಯುಯಲ್ ಮೈಂಡ್ ಇತ್ತು. ಈಗ ಇರೋ ಮನೆ ಬಂದ್ಬಿಟ್ಟು ಮನೆ ಮುಂದೆ ಎಲ್ಲ ತೋಟ ಥರ ಇದ್ದು ಒಂದು ಟ್ರೆಡಿಷ್ನಲ್ ಲುಕ್ಕಲ್ಲಿದೆ. ಮತ್ತು ನಮಗೆ ಈ ಮನೇಲಿ ಬಾಳಬೇಕು ಅಂತ ತುಂಬಾ ಆಸೆ ಇತ್ತು ಮನೆ ತಗೊಂಡಾಗಿಂದ. ಬಟ್ ಅದನ್ನು ಬಾಡಿಗೆಗಂತಲೇ ಬಿಟ್ಕೊಂಡು ಬಂದಿದ್ವಿ. ಬಟ್ ಆ ಮನೇಲೇ ಇದ್ದು ಮುಂದಕ್ಕೆ ಬೇಕಾದರೆ ಒಡೆದ್ಬಿಟ್ಟು ಮಾಡರ್ನಾಗಿ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋಣ, ಈಗ ಇರೋ ಮನೆಯಲ್ಲಿ ಆ ಸುಂದರವಾದ ಅನುಭವನ ಪಡ್ಕೊಳ್ಳೋಣ ಅಂತ ಫೈನಲಿ ನಿರ್ಧಾರ ಮಾಡಿ ಮನೆ ಕೂಡ ಮೋಲ್ಡಿಂಗ್ ಹಾಕ್ಬಿಟ್ವಿ. ಮೋಲ್ಡಿಂಗ್ ಮಾಡೋ ದಿವಸನೇ ಬೆಸ್ಕಾಮ್ಗೆ ಹೋಗಿ ಅಪ್ರೂವಲ್ ತೊಗೊಳ್ ಬರಬೇಕಾಗಿತ್ತು. ಒಂದೇ ಒಂದು ಸಿಗ್ನೇಚರ್ ಮಾತ್ರ ಪೆಂಡಿಂಗ್ ಇತ್ತು. ಪಾಪ ನಮ್ಮ ಮನೆಯವರು ಎರಡು ಮೂರು ಸತಿ ಹೋಗಿ ಒಂದು ದಿನ ಫುಲ್ಲು ವೆಯ್ಟ್ ಮಾಡಿನೇ ಬಂದಿದ್ದರು. ಸೊ ಹೆಣ್ಮಕ್ಳಿದ್ರೆ ಬೇಗ ಮಾಡಿಕೊಡ್ತಾರೆ ಬಾರೆ ಅಂತ ಕರೆದಿದ್ರು. ಆದರೆ ಇವತ್ತು ಮೋಲ್ಡಿಂಗ್ ಹಾಕ್ತಾರೆ ಅಲ್ವಾ, ಸೊ ಮನೆ ಹತ್ರನೇ ಇದ್ವಿ. ಅದೇನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಸರಿ ಇವಾಗ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೊರಟ್ವಿ. ನಾವು ಹೋಗಿದ್ದ ಟೈಮು ಚೆನ್ನಾಗಿತ್ತು ಅನಿಸುತ್ತೆ. ಪಟ್ ಅಂತ ಒಂದು ಹತ್ತಿಪ್ಪತ್ತು ನಿಮಿಷದಲ್ಲೇ ಕೆಲಸ ಮುಗ್ದೋಯ್ತು. ಒಂದು ಹತ್ತು ದಿವಸದಿಂದ ಓಡಾಡ್ತಾ ಇದ್ದಿದ್ದು ಕೆಲಸ ಎಷ್ಟು ಬೇಗ ಆಗೋಯ್ತು ಅಂತ ಹೇಳಿದ್ರೆ ನನಗಂತೂ ಫುಲ್ ಖುಷಿನೇ ಆಗೋಯ್ತು. ಆ್ಯಕ್ಚುಲಿ ಅವತ್ತು ಏನೋ ಮೀಟಿಂಗ್ ನಡೀತಾ ಇತ್ತು, ಅದಕ್ಕೋಸ್ಕರ ಅಲ್ಲಿ ಕೆ ಇ ಬಿ ಆಫೀಸರ್ ಬಂದಿದ್ದರು. ಸಿಗ್ನೇಚರ್ ಮಾಡಬೇಕು ಅಂತ ಹೇಳಿದಾಗ ಮಗುನ ಎತ್ಕೊಂಡು ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಕೊಡಿಯಮ್ಮ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತಿದ್ದ ಜಾಗದಲ್ಲೇ ಸೈನ್ ಮಾಡಿಬಿಟ್ರು. ಅವ್ರ ಆಫೀಸ್ ಒಳಗಡೆನೂ ಬನ್ನಿ ಅಂತಲೂ ಕರೆದಿಲ್ಲ.
ವಿಸಿಟರ್ಸ್ ಪ್ಲೇಸಲ್ಲೇ ಕೂತ್ಕೊಂಡು ಸೈನ್ ಮಾಡಿ ಕೊಟ್ಟರು. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನೋಡ್ದೇನೆ ನಾನು ಹೇಳ್ದೆ ತಾನೇ ಹೆಣ್ಮಕ್ಳು ಬಂದರೆ ಬೇಗ ಕೆಲಸ ಆಗುತ್ತೆ ಅಂತ, ಇಷ್ಟು ದಿವಸ ನಾನು ಎಷ್ಟು ಅಲ್ದೆ ಅಂತ. ಹೊಸ ಮೀಟ್ರು ತರೋದಕ್ಕೆ ಪಾಪ ಅವರು ಎಷ್ಟೊಂದು ದೂರ ಹೋಗಿ ಬಂದಿದ್ರು. ಊಟ ತಿಂಡಿ ಇಲ್ದೇನೆ ಹೋಗಿ ಬಂದಿದ್ರು ಪಾಪ. ನಾನು ಹೋಗಿದ್ದು ಕೆಲಸ ಆಯ್ತಲ್ಲ ಅಂತ ನನಗೆ ಖುಷಿ ಆಯಿತು. ಈ ಅಪ್ರೂವಲ್ಗೆ ನಾವು ಎಷ್ಟು ಸರ್ತಿ ಓಡಾಡಿದ್ದೀವೋ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಹೋದಾಗ ಅಂತೂ ತುಂಬ ಹೊತ್ತು ವೆಯ್ಟ್ ಮಾಡಿಸ್ಬಿಟ್ಟಿದ್ರು. ಮತ್ತು ನಮ್ಮನೆಯವರು ಒಂಟಿಯಾಗಿ ಹೋದಾಗೆಲ್ಲನೂ ನಾನೇ ಎಷ್ಟು ಬೈಕೊಂಡಿದ್ದೀನೋ, ಯಾಕೆ ಈ ಥರ ಮಾಡ್ತಾರೋ ಅಂತ. ಈಗ ನೋಡಿದ ತಕ್ಷಣ ಪಟ್ಟಂತ ಮಾಡಿ ಕೊಟ್ಬಿಟ್ರಲ್ವಾ, ತುಂಬ ಸಂತೋಷ ಆಯಿತು. ತುಂಬ ದಿನದಿಂದ ಆಗದಿರೋ ಕೆಲಸ ಆಯಿತು ಅಂತ ಹೇಳಿದ್ರೆ ಸಮಾಧಾನ ಅನಿಸುತ್ತೆ. ಹಂಗೆ ನಾವು ಅಲ್ಲಿ ಆಫೀಸ್ಗೆ ಹೋಗಿ ಸಿಗ್ನೇಚರ್ಸ್ ತಗೊಂಡು ಹೊರ್ಗಡೆನೇ ಊಟ ಮುಗಿಸ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಮೋಲ್ಡಿಂಗ್ ಆಗ್ತಾಯಿದ್ರು. ಅಮ್ಮ ಮನೆಯಿಂದನೇ ಅಡುಗೆ ಮಾಡ್ಕೊಂಡು ತೊಗೊಂಬಂದಿದ್ರು. ಅವರು ಅಲ್ಲೇ ತಿನ್ಕೊಂಡು ಮೋಲ್ಡಿಂಗ್ ಕೆಲಸ ಏನು ಮಾಡ್ತಾಯಿದ್ರಲ್ಲ ಅದನ್ನು ನೋಡ್ಕೊಂಡಿದ್ರು. ಆ್ಯಕ್ಚುಲಿ ಮನೆ ಕಟ್ಟುವಾಗ ಮೋಲ್ಡಿಂಗ್ ಅವ್ರಿಗೆ ಊಟ ಹಾಕಬೇಕು ಅಂತಾರೆ. ನಾವು ಚಿಕ್ಕ ಲೆವೆಲಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಿರೋದ್ರಿಂದ ಅವ್ರಿಗೆ ನಾವು ದುಡ್ಡು ಕೊಟ್ಬಿಟ್ಟಿದ್ವಿ. ಸೊ ಊಟಕ್ಕೆ ಏನು ಬೇಕಿತ್ತೋ ಅದು. ಎಲ್ಲರಿಗೂ ಅಷ್ಟೇ ನಮ್ಮದೇ ಆಗಿರುವಂಥ ಸೂರು ಕಟ್ಕೋಬೇಕು ಅಂತ ತುಂಬಾ ಕನಸಿರುತ್ತೆ. ಮೋಲ್ಡ್ ಹಾಕೋವಾಗ ಅವ್ರಿಗೆ ಏನಕ್ಕೆ ನಾವು ಊಟ ಹಾಕಬೇಕು ಅಂತ ಹೇಳಿದ್ರೆ ನಮ್ಮ ಕನಸಿನ ಸೂರನ್ನ ಕಟ್ಕೊಡೋರು ಅವರೇ ಅಲ್ವಾ. ಸೊ ವೇ ಆಫ್ ಗ್ರ್ಯಾಟಿಟ್ಯೂಡ್ ಅಂತಲೂ ಹೇಳ್ಬೋದು, ಮತ್ತು ನಮ್ಮ ಸಂತೋಷನ ಹಂಚ್ಕೊಳ್ಳೋ ರೀತಿ ಅಂತಲೂ ಹೇಳ್ಬೋದು. ನಾನು ಆ್ಯಕ್ಚುಲಿ ಬಿರಿಯಾನಿ ಮಾಡಿಕೊಂಡು ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೆ. ಅಮ್ಮನೂ ಓಕೆ ಅಂತ ಹೇಳಿದರು. ಬಟ್ ಆದರೆ ಮಗುನ ಇಟ್ಕೊಂಡು ಬೆಳಗ್ಗೆನೇ ಎದ್ದು ಇಲ್ಲಿ ಬರೋದು, ಮತ್ತು ಅಲ್ಲಿ ಆಫೀಸ್ಗೆ ಅಪ್ರೂವಲ್ಗೆಲ್ಲ ಹೋಗೋದು, ಸುಮಾರು ಕಡೆ ಓಡಾಡಬೇಕು ಅಲ್ವಾ, ಆಗಲ್ಲ ಅಂತ ಹೇಳಿಬಿಟ್ಟು ಸೊ ಊಟಕ್ಕೆ ಕಾಸೇ ಕೊಟ್ಬಿಡೋಣ, ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ದುಡ್ಡೇ ಕೊಟ್ಬಿಟ್ವಿ. ಇಲ್ಲಿ ಆ್ಯಕ್ಚುಲಿ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲಿ ಮಕ್ಕಳನ್ನ ಕರ್ಕೊಂಬಂದಿದ್ರು. ಆ ಮಕ್ಕಳು ನೋಡಿದ್ರೆ ಮಣ್ಣಲ್ಲಿ ಎಷ್ಟು ಚೆನ್ನಾಗಿ ಆಟಾಡ್ಕೊಂಡಿದ್ರು ಅಂತ ಹೇಳಿದ್ರೆ, ನಮ್ಮ ಪಾಪುನ ನೋಡಿದವಾಗ ಅನಿಸುತ್ತೆ ನಾವು ಮಣ್ಣಲ್ಲೆಲ್ಲ ಬಿಡೋದಕ್ಕೆ ಭಯ ಪಡ್ತೀವಿ, ಪಾಪ ಇವರೆಲ್ಲ ಎಷ್ಟು ಕಷ್ಟಪಡ್ತಾರೆ ಅಂತ. ಆ ಮಗುಗೆ ಕಾಲಲ್ಲಿ ಏನೋ ಬರ್ರೆ ಥರ ಹಾಕ್ಬಿಟ್ಟಿದ್ರು. ಅದು ಏನು ಅಂತ ಕೇಳಿದ್ರೆ ಬೆಂಕಿಯಲ್ಲಿ ಸುಟ್ಟಿರೋದಂತೆ, ಅವ್ರ ಮನೆಯದು ಅದೇನೋ ಪ್ರತೀತಿ ಅಂತ ಹೇಳ್ತಿದ್ರು. ಬಟ್ ಇವ್ರನ್ನೆಲ್ಲ ನೋಡಿದಾಗ ಅನ್ನಿಸುತ್ತೆ, ಎಷ್ಟೆಲ್ಲ ಕಷ್ಟಪಡ್ತಾರಲ್ವಾ, ನಮ್ಮ ಮಕ್ಕಳನ್ನ ನಾವು ಎಷ್ಟು ಇದಾಗಿ ಸಾಕ್ತಾ ಇರ್ತೀವಿ, ಬಟ್ ಬೇರೆ ಮಕ್ಕಳನ್ನ ಈ ರೀತಿ ನೋಡಿದಾಗ ಎಷ್ಟು ಕಷ್ಟಪಡ್ತಾರೆ ಅಂತ ಮನಸ್ಸೆಲ್ಲ ಒಂಥರ ಆಗ್ಬಿಡುತ್ತೆ. ದೇವರು ನಮ್ಮನ್ನು ಎಷ್ಟರಲ್ಲಿ ಇಟ್ಟಿದ್ದಾನೋ ಅಷ್ಟರಲ್ಲೇ ನಾವು ಸಂತೋಷ ಪಡಬೇಕು, ಅತಿಯಾಗಿರೋದಕ್ಕೆ ಆಸೆ ಪಡಬಾರ್ದು ಅಂತ ಯಾವಾಗಲೂ ಅನಿಸುತ್ತೆ. ಯಾಕಂತ ಹೇಳಿದ್ರೆ ನಮ್ಗೇನು ಕೊಡಬೇಕು ಅದನ್ನು ನಮಗೆ ದೇವ್ರು ಕೊಟ್ಟೇ ಇರ್ತಾನೆ.
ಆ್ಯಕ್ಚುಲಿ ಎಷ್ಟೋ ಜನಕ್ಕೆ ನಮಗೆ ಕೊಟ್ಟಿರೋ ಅಷ್ಟು ಕೂಡ ದೇವ್ರು ಕೊಟ್ಟಿರಲ್ಲ. ಅದಕ್ಕೋಸ್ಕರ ನಮ್ಮಲ್ಲಿ ಏನಿದೆ ಅದರಲ್ಲೇ ನಾವು ತೃಪ್ತಿ ಪಟ್ಕೊಳ್ಬೇಕು. ಅದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ಸ್ ತೋರಿಸ್ಬೇಕು. ದೇವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರೂ ಸಾಕಾಗಲ್ಲ. ನಾವು ಆ್ಯಕ್ಚುಲಿ ಇಲ್ಲಿ ಓಡಾಡೋದೇ ದೊಡ್ಡ ಕೆಲಸ ಅಂತ ಅನ್ಕೊತಾ ಇರ್ತೀವಿ, ಬಟ್ ನಮಗಿಂತ ತುಂಬ ಕಷ್ಟಪಡೋರು ಇದ್ದಾರೆ. ಸೊ ಅದೆಲ್ಲ ನೋಡಿದಾಗ ಅನಿಸುತ್ತೆ, ನಾವು ಪಡ್ತಿರೋದೆಲ್ಲ ಏನು ದೊಡ್ಡ ಕಷ್ಟ ಅಲ್ವೇ ಅಲ್ಲ ಅಂತ.
ಬ್ಲೂ ಕಲರ್ದಾ? ಅದು ಎಷ್ಟು?
ನಾವು ಈ ಮನೆ ಕಟ್ಟೋ ಕೆಲಸದಲ್ಲಿ ಎಲ್ಲ ಕಡೆ ಓಡಾಡೋವಾಗ ಮಗುನ ಎತ್ಕೊಂಡು ಸುತ್ತೋ ಪರಿಸ್ಥಿತಿ ಬಂತಲ್ಲ, ಅವಾಗ ಅನ್ಕೋತಾ ಇದ್ವಿ, ಅಯ್ಯೋ ಏನಪ್ಪ ನಮ್ಮಿಂದ ನಮ್ಮ ಮಗುಗೂ ಈ ರೀತಿ ಕಷ್ಟ ಆಗ್ತಿದೆ ಅಲ್ವಾ, ಈ ಕಂದಮ್ಮನ ಕಷ್ಟಪಡಿಸ್ತಾ ಇದೀವಿ ಅಂತ ಬೇಜಾರಾಗ್ಬಿಟ್ಟಿತ್ತು.
ಹಾಂ.
ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ, ಇದಕ್ಕಿಂತ ತುಂಬ ಕಷ್ಟಪಡುವಂಥ ಮಕ್ಕಳು ಇದ್ದಾರೆ ಅಲ್ವಾ. ಆದರೆ ನಾವು ಎಲ್ಲೋದ್ರೂ ಮಗುನ ಚೆನ್ನಾಗಿ ನೋಡಿಕೊಂಡು ಚೆನ್ನಾಗೇ ಇಟ್ಕೊಂಡು ಕರ್ಕೊಂಡು ಬರ್ತಿದ್ದೀವಿ ಅಲ್ವಾ ಅಂತ ಒಂದು ಸಮಾಧಾನ ಆಯಿತು. ಬಟ್ ಆದ್ರೂ ಏನೋ ಒಂದು ಕಡೆ ಬೇಜಾರು ಅನ್ನೋದು ಇದ್ದೇ ಇದೆ. ನಾವು ಇವತ್ತು ಕಷ್ಟಪಡ್ತಿದ್ದೀವಿ ಅಂತ ಹೇಳಿದ್ರೆ ನಾಳೆ ನಾವು ತುಂಬಾ ಚೆನ್ನಾಗಿರ್ತೀವಿ ಅಂತ ಅರ್ಥ. ನಾವು ಇದೆಲ್ಲ ಮಾಡೋದು ನಮಗೆ ನಮ್ಮ ಮಕ್ಳಿಗೋಸ್ಕರನೇ ಅಲ್ವಾ. So no worries. ಮನೆ ಹತ್ರ ಹೋದವಾಗೆಲ್ಲನೂ ಫ್ರೆಶ್ಶಾಗಿ ಹೂವು ಕಿತ್ಕೊಂಬರ್ತಿದ್ವಿ, ಅದು ಪೂಜೆಗೆ ಆಗ್ತಾಯಿತ್ತು. ಅದನ್ನಿಟ್ಟು ಪೂಜೆ ಮಾಡೋದೇ ಒಂದು ಖುಷಿ. ಸೊ ಎಲ್ಲನೂ ಒಳ್ಳೆ ರೀತಿಯಿಂದ ಆಗಿ ಮನೆ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಆಗಿ ಆದಷ್ಟು ಬೇಗ ಅಲ್ಲಿ ಹೋಗಿ ಸೇರಿಕೊಂಡ್ರೆ ಸಾಕಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಎಷ್ಟೇ ಆಯಾಸ ಇದ್ದರೂ ದೇವ್ರನ್ನ ನೆನೆಯೋದು ಬಿಡೋದಕ್ಕಾಗೋದಿಲ್ಲ ಅಲ್ವಾ. ಕಷ್ಟ ಕೊಡೋನು ಅವನೇ, ಕಾಯೋನು ಅವನೇ. ನೀವು ಏನಾದರೂ ಸ್ವಂತ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ ನಿಮ್ಮ ಆಸೆ ಆದಷ್ಟು ಬೇಗ ನೆರವೇರಲಿ ಅಂತ ಬಯಸ್ತೀನಿ. ಸೊ ಇದು ಈ ಎರಡು ವಾರದ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ತುಂಬಾ ಟಯರ್ಡ್ನೆಸ್ಸು, ತುಂಬಾ ಹ್ಯಾಪಿನೆಸ್ಸು, ಮತ್ತು ತುಂಬಾ ಸ್ಟ್ರೆಸ್ಸು, ಮತ್ತು ತುಂಬಾ ರೆಸ್ಪಾನ್ಸಿಬಿಲಿಟೀಸಿಂದ ಕೂಡಿತ್ತು ಇದು. ಸೊ ಈ ವ್ಲಾಗು ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.